ಸನ್ನಿಧಾನದಲ್ಲಿ ಸುಖಾಸೀನರಾಗಿರುವ ತೊಂಡಿಕಟ್ಟಿಯಿಂದ ಆಗಮಿಸಿರುವ ಪೂಜ್ಯರ ಚರಣಾರವಿಂದಗಳಲ್ಲಿಯೂ, ಮಲ್ಲಾಪುರ ಶ್ರೀಗಳ ಚರಣಾರವಿಂದಗಳಲ್ಲಿಯೂ, ಪೂರ್ಣಾನಂದ ಅಪ್ಪಾಜಿಯವರಲ್ಲಿಯೂ, ಉಳಿದ ಮಹಾತ್ಮರಲ್ಲಿಯೂ ಮಾತೆಯರಲ್ಲಿಯೂ ಅನಂತ ಭಕ್ತಿ ನಮಸ್ಕಾರ ಸಲ್ಲಿಸಿ ಈ ಒಂದು ಪವಿತ್ರ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಥಾರ್ಥ ಜ್ಞಾನವನ್ನು ಪಡೆದುಕೊಂಡು ಧನ್ಯರಾಗಬೇಕೆಂಬ ಅಪೇಕ್ಷೆಯಿಂದ ಆಗಮಿಸಿರುವ ಆಗಮಿಸಿದ ಸಮಸ್ತ ಮಹಾದೈವಕ್ಕೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಇಲ್ಲಿಯವರೆಗೆ ಲೋಕ ಕಲ್ಯಾಣ ಹಿತಚಿಂತಕರಾಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ಪದ ಹುಟ್ಟಿದ ಹಿಡ್ಕೊಂಡು ಸಾಯುವವರೆಗೂ ಸುಖಕ್ಕೋಸ್ಕರವಾಗಿ ಎಷ್ಟೊಂದು ಪ್ರಯತ್ನ ಮಾಡ್ತೀವಿ. ಈ ಸುಖ ಅಂತಕ್ಕಂಥದ್ದು ಅಲ್ಲ, ಈ ಸಾಮಾನ್ಯವಾಗಿರ್ತಕ್ಕಂತಹ ಸುಖ ಅದ, ನಿತ್ಯವಾಗಿರ್ತಕ್ಕಂಥ ಇವೆಲ್ಲ ಸುಖಗಳು ಹೆಂಗದಾವ ಅಂತ ಕೇಳಿದ್ರೆ ಬಂದು ಹೋಗ್ತಕ್ಕಂಥವು. ಒಂದು ಕಾಲದಲ್ಲಿ ಸೂಕ್ಷ್ಮ ಶರೀರ ಅಂತಕ್ಕಂಥದ್ದು ಹೋಗ್ತೈತಿಲ್ಲ, ಅಲ್ಲೂ ಸಹಿತ ಸ್ವರ್ಗಾದಿ ಲೋಕಗಳ ಪ್ರಾಪ್ತಿ ಅನ್ನುವಂಥದ್ದು ನಮಗಾಗಿ ಅಲ್ಲಿಯೂ ನಾವು ಸುಖವಾಗಿ ಕಾಲ ಕಳಿಬೇಕು ಅಂತಂದ್ರೆ ನೀ ಏನು ಮಾಡು ಅಂತ ಹೇಳ್ತಾರ ಮಹಾತ್ಮರು ಅಂತ ಕೇಳಿದ್ರೆ ಧರ್ಮವಂತನಾಗು. ಧರ್ಮಕ್ಕೆ ಅನಂತ ದಾರಿಗಳದಾವು. ಒಂದು ಊರಿಗೆ ಹೋಗ್ಬೇಕಾದ್ರೆ ಹಲವಾರು ದಾರಿ ಮುಖಾಂತರ ನಾವು ಹೆಂಗ ಊರು ಸೇರ್ತೇವೋ ಅದರಂತೆ ಧರ್ಮ ಅಂತಕ್ಕಂಥದ್ರಲ್ಲಿ ಅನಂತ ಧರ್ಮಕ್ಕ ಬಹಳ ಧರ್ಮಗಳದಾವು. ಸತ್ಯವನ್ನ ಮಾತಾಡೋದು ಒಂದು ಧರ್ಮದ, ದಾನ ಧರ್ಮ ಮಾಡೋದು, ಈ ಸತ್ಕರ್ಮಗಳು ದಾನ ಧರ್ಮ ಮಾಡೋದು ಅದು ಒಂದು ಧರ್ಮನ ಅದ. ಆಮೇಲೆ ಗುರು ಸೇವೆ ಮಾಡೋದು ಕೂಡ, ಈಗ ಹೇಳಿದ್ರಲ್ಲ ಭಕ್ತಿ ಮಾಡೋದನ್ನು ಸಹಿತವಾಗಿ ನಾಮಸ್ಮರಣೆ ಮಾಡೋದು ಯಾವುದೊಂದು ಕೂಡ ಧರ್ಮದ ದಾರಿಯಲ್ಲೇನೆ ಬರ್ತಾವ. ಯಾವುದಾದ್ರೂ ಜೀವನದಲ್ಲಿ ಈ ಜೀವನ ಅಂತಕ್ಕಂಥ ಬಹಳ ನಶ್ವರವಾಗಿರ್ತಕ್ಕಂಥದ್ದದ, ಯಾವುದಾದ್ರೂ ಒಂದು ಧರ್ಮವನ್ನ ಹಿಡ್ಕೊಂಡು ನೀವು ಹೋದಿ ಅಂದ್ರೆ ಜನ್ಮ ಸಾಫಲ್ಯ ಅನ್ನುವಂಥ ನಶ್ವರವಾಗಿರ್ತಕ್ಕಂಥ ಈ ಜನ್ಮದ ಅಸ್ಥಿರವಾಗಿರ್ತಕ್ಕಂಥದ್ದು. ಧನ ದ್ರವ್ಯ ಸಹಿತವಾಗಿ ನಿನ್ನ ಬಿಟ್ಟ ಅದು ಹೋಗ್ಬೋದು, ಅದನ್ನ ಬಿಟ್ಟ ನೀನಾರು ಹೋಗ್ಬೋದು, ಅದು ಅಸ್ಥಿರವಾಗಿರ್ತಕ್ಕಂಥದ್ದದ. ನನಗೆ ಹೆಚ್ಚಿನ ಪ್ರೇಮದ ಹೆಂಡತಿ ಮಕ್ಕಳು ಅದಾರ ಅಂದ್ರೂ ಕೂಡ ಅವರು ಸಹಿತ ಒಂದಿಲ್ಲ ಒಂದು ಸಮಯದಲ್ಲಿ ಆಗಲಿ ಹೋಗ್ತಾರಂದಾಗ ಇವೆಲ್ಲಕ್ಕಿಂತಲೂ ಮುಖ್ಯವಾಗಿರ್ತಕ್ಕಂಥವು ಎರಡು ಅದಾವು. ಅವು ಯಾವುದು ಅಂತ ಕೇಳಿದ್ರೆ ಧರ್ಮ ಮತ್ತು ಕೀರ್ತಿ. ಇನ್ನ ಕರ್ತವ್ಯ ಧರ್ಮ ಸಂಗ್ರಹ ಅಂತಂದಂಗ ನಾವ್ ಯಾವ್ದಕ್ಕೆ ಏನು ಕರ್ತವ್ಯ ಅದ ಅಂತ ಕೇಳಿದ್ರೆ ಧರ್ಮ ಸಂಗ್ರಹ ಮಾಡೋದೇ ನಮ್ಮ ಕರ್ತವ್ಯ ಅದ. ಅದನ್ನ ಬಿಟ್ಟು ನಾವು ಏನೇನೋ ಸಂಗ್ರಹ ಮಾಡ್ಕೋತ ಕೂತ್ ಬಿಡ್ತೇವಿ. ಏಲೋಕದಲ್ಲಿರ್ತಕ್ಕ ಆಟಿಕೆ ಸಾಮಾನಿಂದ ಮಕ್ಕಳ ಮುಂದೆ ಆಟಿಕೆ ಸಾಮಾನು ಹೋಗಿದ್ರೆ ಹೆಂಗ್ ಸುಮ್ ಇರ್ತಾವಲ್ಲ, ಹಂಗ ಭಗವಂತ ನಮಗೆಲ್ಲ ಈ ವಿಷಯಾದಿಗಳು, ಈ ನಾ ಶಬ್ದ ಸ್ಪರ್ಶ ರೂಪ ರಸಗಂಧ ವಿಷಯಾದಿಗಳೆಲ್ಲ ಹೆಂಗ ಆಟಿಕೆ ಸಾಮಾನು ಇದ್ದಂಗ ನಾ ಇವ್ ನೋಡ್ಕೊಂತ ಕುಂತ್ ಬಿಟ್ಟೇವಿ. ನಿಜವಾಗಿರ್ತಕ್ಕಂಥ ಧರ್ಮದ ದಾರಿ ಧರ್ಮದ ಪದರ ಕಡೆ ನಾ ನೋಡಾಕತ್ತಿಲ್ಲ. ಅದಕ್ಕಾಗಿ ನಮಗ್ ಸುಖ ಅಂತಕ್ಕಂಥದ್ದು ಆಗೋದಿಲ್ಲ. ನಿಷ್ಠವಾಗಿರ್ತಕ್ಕಂಥ ಶಾಶ್ವತವಾಗಿರ್ತಕ್ಕಂಥ ನಮಗೆ ಇಹದಲ್ಲಿಯೂ ಪರದಲ್ಲಿಯೂ ನಾವು ಇಹದಲ್ಲಿಯೂ ಕೂಡ ನಮಗೆ ಕೀರ್ತಿವಂತರಾಗಬೇಕು. ಆ ಧರ್ಮವನ್ನು ನಾವು ದ ಪಾಲ ಪರಿಪಾಲನೆ ಮಾಡ್ಬೇಕು. ಅನಾಥ ಪರಿಪಾಲನ ಧರ್ಮ ಅಂತ ತಿಳ್ಕೊಂಡು ಹೇಳ್ಕೊಂಬಂದಾರ. ಅಂದ್ರೆ ಯಾರಿಗೆ ಯಾರಿಲ್ಲ ಅವರಿಗೆ ನಾವು ಏನ್ ಮಾಡ್ಬೇಕು ಅಂದ್ರೆ ರಕ್ಷಣೆ ಅಂತಕ್ಕಂಥದ್ದು ಕೂಡ ಅದು ಒಂದು ಧರ್ಮನೇ ಇದೆ. ಅದಕ್ಕೆ ಅನಂತ ಧರ್ಮಕ್ಕೆ ಬಹಳ ಪದಗಳದಾವ. ಅದಕ್ಕಾಗಿ ಈ ಒಂದು ಗುರು ಸೇವೆ ಮಾಡೋದು ಕೂಡ ಒಂದು ಧರ್ಮ ಅಂತಕ್ಕಂಥ ಮಾತು ಹೇಳ್ಕೊಂಬಂದ್ರು. ಅಂದ್ರೆ ಗುರುಪಾದ ಸೇವೆಯನ್ನು ಒಲವಿಂದ ಮಾಡದೆ ಅಂತೇಳಿ ಇವತ್ತಿನ ದಿವಸ ಕಾರ್ಯಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ ಜಗಜ್ಜನ ಜಗನ್ಮಾತೆ ಸ್ವರೂಪರಾಗಿರ್ತಕ್ಕಂಥ ನೀಲಗಂಗಮ್ಮ ತಾಯಿಯವರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಅಂಥ ಧರ್ಮ ಕಾರ್ಯವನ್ನ ಮಾಡಿದ್ರು ಅಂತ ತಿಳ್ಕೊಂಡೇನೆ ಇಹದಲ್ಲೇನೂ ಸುಖವಾಗಿ ಉಳಿದ್ರು, ಮುಂದೆ ಘನಮೋಕ್ಷ ಪದವಿ ಅಂತಕ್ಕಂಥದ್ದನ್ನು ಕೂಡ ಪ್ರಾಪ್ತಿ ಮಾಡಿಕೊಂಡ್ರು. ಯಾಕಂತ ಕೇಳಿದ್ರೆ ಚನ್ನವೃಷಭೇಂದ್ರ ಶಿವೆಗಳು ಹುಲಿ ಅಂತಿದ್ರು. ಅಂತ ಒಂದು ಅವಧೂತ ಕಂಪನಿ ಚನ್ನವೃಷಭೇಂದ್ರ ಶಿವೆಗಳ ಸೇವೆಯನ್ನ ಹೆಂಗ ಮಾಡಿದ್ರು ಅಂತ ಕೇಳಿದ್ರೆ ಮನಮುಟ್ಟಿ ತನು ಮನ ಧನದಿಂದ ಮನಮುಟ್ಟಿಯಾಗಿ ಏನ್ ಮಾಡಿದ ಅಂತ ಕೇಳಿದ್ರೆ ಸೇವೆ ಅಂತಕ್ಕಂಥದ್ದು ಮಾಡಿದ್ರು. ಒಂದು ಸಾರಿ ಬಾವ್ಯಾಳದಲ್ಲಿ ಇದ್ರಂತ ಅಜ್ಜವರು ಗುಡಿಸಲದಲ್ಲಿ ಮಲ ಮೊದಲೆಲ್ಲ ಗುಡಿಸಲಿತ್ತಂತಲ್ಲಿ ಮಲ್ಕೊಂಡ ಏನ್ ಉತ್ತರ ಕೊಟ್ಲು ಅಂತ ಕೇಳಿದ್ರೆ, ಏನ್ ಮಾಯೆ ಏನು ಮಾಡಂಗಿಲ್ಲ, ನಿನ್ನ ನಾಯಿ ಬಿಗಿ ಇರ್ಲಿ ಅಂತ ಅಂದ್ಲಂತ. ಅಂದ್ರೆ ಈ ವಾಕ್ಯ ಅಜ್ಜ ಅದ ಕೂಡಲೇ ಹೇಳಿದ್ಲಂತ ಅಮ್ಮ, ಯಪ್ಪದ ಮಗಳ ಹುಲಿ ಹೊಟ್ಟಿಲೇನ ಹುಲಿನ ಹುಟ್ಟದ ಹೊರತಾಗಿ ಇಲಿ ಹುಟ್ಟಾಕ್ ಬರಂಗಿಲ್ಲ, ಶಬ್ಬಾಷ್ ಮಗಳ ಅಂತೇಳಿ ಅಂದಂತ. ಹೇಳೋ ತಾತ್ಪರ್ಯ ಅಂತ ಕೇಳಿದ್ರೆ, ಅಂದ್ರೆ ಗುರುವಿನ ಸೇವೆಯಲ್ಲಿ ಅಂತ ಒಂದು ಸಾಮರ್ಥ್ಯ ಅಂತ, ಗುರು ಸೇವೆಯನ್ನ ಮಾಡಿ ಆ ಒಂದು ಸಂಪೂರ್ಣವಾಗಿ ಗುರು ಕೃಪೆಯನ್ನು ಪಡೆದುಕೊಂಡಿರ್ತಕ್ಕಂಥ ಅದು ಒಂದು ಧರ್ಮದ ಕಾರ್ಯ ಅಂತ, ಅದು ಒಂದು ಧರ್ಮ ಇದ್ದಂಗ ಅಂತ ತಿಳ್ಕೊಂಡು ಹೇಳ್ಕೊಂಡ್ಬರ್ತಾರೆ. ಧರ್ಮ ಸುಖಂ ಭವತಿ, ಧರ್ಮದಿಂದಲೇ ನಮ್ಮ ಸುಖ ಆಗ್ತೈತೆ ಅಂದಂಗ ಗುರು ಸೇವೆ ಮಾಡಿದ್ರು ಒಂದು ಧರ್ಮದ, ನಾವು ಭಕ್ತಿ ಮಾಡ್ಬೇಕು, ಗುರುವಿನ ಭಕ್ತಿ ಮಾಡೋದು ಒಂದು ಧರ್ಮ ಅದ. ಅದಕ್ಕಾಗಿ ಇದೇ ಜನ್ಮದಲ್ಲಿ ನಾವೇನ್ ಮಾಡ್ಬೇಕು ಅಂತ ಕೇಳಿ ಅಂತ ಸತ್ಕರ್ಮದಲ್ಲಿ ದಾನ ಮಾಡ್ತೇವೆ, ಅದು ಒಂದು ಅನ್ನದಾನ, ದುಡ್ಡು, ಏನಾದ್ರೂ ಸತ್ಕಾರ್ಯಗಳನ್ನ ನಾವು ಮ- ವಿನಿಯೋಗ ಮಾಡ್ತೀವಲ್ಲ, ಅದು ಸಹಿತವಾಗಿ ನಮ್ಮ ಧರ್ಮಕ್ಕ ಧರ್ಮ ಮಾಡೋದ್ರಿಂದ ನಮಗ.
ಪರಮ ಪೂಜ್ಯ ಶ್ರೀ ಋಷಿಕೇಶಾನಂದ ಮಹಾರಾಜ.